Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪಾರ್ಲೇಜಿ ಬಿಸ್ಕೆಟಿಂದ ಕೇಕ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹತ್ತು ರೂಪಾಯಿ ಪ್ಯಾಕೆಟನ್ನು ತೆಗೆದುಕೊಂಡಿದ್ದೀನಿ ಪಾರ್ಲೇಜಿ ಬಿಸ್ಕೆಟ್ಟು. ಈಗ ನೋಡಿ, ಒಂದು ಕಪ್ಪು ಮುಕ್ಕಾಲು ಭಾಗ ಸಕ್ಕರೆ ತೆಗೆದುಕೊಂಡಿದ್ದೀನಿ. ಆ ಕಪ್ಪಲ್ಲಿ ಎರಡು ಸ್ಪೂನಷ್ಟು ಹಾಲಿನ ಪೌಡರು ಮತ್ತು ಸಣ್ಣ ರವೆ ಉಪ್ಪಿಟ್ಟು ರವೆ ಆ ಕಪ್ಪಿಗೆ ತೆಗೆದುಕೊಂಡಿದ್ದೀನಿ. ಈಗ ನಾವು ಸಕ್ಕರೆನ ಪುಡಿ ಮಾಡ್ಕೊಳ್ಳೋಣ. ನುಣ್ಣಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡಂತಹ ಸಕ್ಕರೆನ ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಅದೇ ರೀತಿ ರವೆ ಕೂಡ ನಾವು ಸಣ್ಣ ರವೆ ಕೂಡ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡಿಕೊಂಡಂತಹ ರವೆ ಕೂಡ ಅದೇ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಈಗ ಅದೇ ಪಾರ್ಲೇಜಿ ಬಿಸ್ಕೆಟನ್ನು ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಕೂಡ ನಾವು ಪುಡಿ ಮಾಡ್ಕೊಂಬಿಡೋಣ. ನೋಡಿ, ಅದೇ ಪಾರ್ಲೇಜಿ ಬಿಸ್ಕೆಟ್ ಪಾಕೆಟ್ಟು ಪುಡಿ ಮಾಡಿಕೊಂಡಂತಹ ಬಿಸ್ಕೆಟನ್ನು ಕೂಡ ನಾವು ಅದೇ ಬೌಲ್ಗೆ ಸೇರಿಸೋಣ. ಅದರ ಜೊತೆಗೆ ನೋಡಿ, ಸ್ವಲ್ಪ ಅಂದರೆ ಕಾಲು ಸ್ಪೂನಷ್ಟು ಅಡುಗೆ ಸೋಡಾ ಮತ್ತು ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ ತೆಗೆದುಕೊಳ್ಳೋಣ. ಈಗ ಆಯಿಲನ್ನು ಅರ್ಧ ಕಪ್ಪಷ್ಟು ಆಯಿಲನ್ನು ತೆಗೆದುಕೊಳ್ಳೋಣ. ರವೆ ತೆಗೆದುಕೊಂಡಂತಹ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ತೆಗೆದುಕೊಳ್ಳೋಣ. ಈಗ ಎಲ್ಲ ಮಿಕ್ಸ್ ಮಾಡೋಣ. ಮತ್ತು ಹಾಲಿನ ಪೌಡರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮತ್ತೆ ನೀರನ್ನು ಆ ಕಪ್ಪಿಗೆ ಸೇರಿಸ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಹಾಲಿನ ಪೌಡರನ್ನು ಸೇರಿಸೋಣ. ಆ ಕಪ್ಪಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿ ಹಾಕೋಣ. ಈಗ ಎಲ್ಲನೂ ಕೂಡ ಚೆನ್ನಾಗಿ ಮಿಶ್ರಣ ಮಾಡೋಣ, ಮಿಕ್ಸ್ ಮಾಡ್ಕೊಂಬಿಡೋಣ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಎರಡು ಮೂರು ನಿಮಿಷ ಆ ರೀತಿ ಕಲಿಸ್ಬೇಕು. ಕಲಸಿದ್ದಾದ ನಂತರ ಒಂದು ಪ್ಲೇಟನ್ನು ಮುಚ್ಚಿ ಹತ್ತು ನಿಮಿಷಗಳ ಕಾಲ ಹಾಗೆ ಇಡೋಣ. ಅಷ್ಟರಲ್ಲಿ ನಾವು ಬಾದಾಮಿ ಮತ್ತು ಗೋಡಂಬಿನ ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣದಾಗಿ ಚಾಕು ಸಹಾಯದಿಂದ. ನೋಡಿ, ಆ ರೀತಿ ಕಟ್ ಮಾಡ್ಕೊಂಬಿಟ್ಟಿದ್ದೀವಿ. ಈಗ ಒಂದು ಬೌಲನ್ನು ತೆಗೆದುಕೊಳ್ಳೋಣ. ಅದಕ್ಕೆ ಆಯಿಲನ್ನು ಸ್ವಲ್ಪ ಹಾಕಿ ಸುತ್ತಲೂ ಅಪ್ಲೈ ಮಾಡೋಣ. ನಾನು ಕೈಯಿಂದನೇ ಅಪ್ಲೈ ಮಾಡ್ತಾಯಿದ್ದೀನಿ. ಮತ್ತು ಅದರ ಮೇಲೆ ಮೈದಾ ಹಿಟ್ಟನ್ನು ಆ ರೀತಿ ಅಪ್ಲೈ ಮಾಡೋಣ.
ಯಾಕಂದರೆ ಕೇಕು ತುಂಬಾ ಕಚ್ಕೊಳ್ದಿರ ಇರುತ್ತೆ ಅಂತ ಆ ರೀತಿ ಮಾಡ್ತಾಯಿದ್ದೀವಿ. ನೀವು ಬೇಕಂದರೆ ಬಟರ್ ಪೇಪರು ಹಾಕ್ಕೊಂಡ್ರೆ ಬಟರ್ ಪೇಪರು ಕಚ್ಕೊಳ್ಳೋದಿಲ್ಲ, ನೀಟಾಗಿ ಇದು ಬರುತ್ತೆ. ಈ ರೀತಿ ಅಪ್ಲೈ ಮಾಡೋದ್ರಿಂದ ಸ್ವಲ್ಪ ಕಚ್ಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ. ಬಟರ್ ಪೇಪರ್ ಹಾಕಿದರೆ ತುಂಬ ಚೆನ್ನಾಗಿ ಆಚೆಗೆ ಬರುತ್ತೆ ಕೇಕು. ಈಗ ನೋಡಿ, ಒಂದು ಬಾಣಲಿ ಇಟ್ಕೊಂಡು ಬಾಣಲಿನಲ್ಲಿ ಸ್ವಲ್ಪ ಉಪ್ಪಿನ ಪೌಡರನ್ನು ಹಾಕಿ ಅದರ ಮೇಲೆ ಒಂದು ರೋಲ್ ಥರ ಇರೋದನ್ನು ಕಂಬಿ ಇಟ್ಟು ಅದರ ಮೇಲೆ ನಾವು ಪಾತ್ರೆ ಇಟ್ಟು ಅದಕ್ಕೆ ಎಲ್ಲ ಕಲಸಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ಪೇಸ್ಟನ್ನು ಹಾಕಿ ಅದರ ಮೇಲೆ ನಾವು ಕಟ್ ಮಾಡಿಕೊಂಡಂತಹ ಪೀಸ್ಗಳನ್ನು ಹಾಕೋಣ, ಗೋಡಂಬಿ ಮತ್ತು ಬಾದಾಮಿ ಪೀಸ್ಗಳನ್ನು. ಈಗ ಯಾವುದಾದ್ರೂ ಒಂದು ನೋಡಿ ಆ ರೀತಿ ಮುಚ್ಚಳ ತೆಗೆದುಕೊಂಡು ನೀಟಾಗಿ ಬೌಲನ್ನು ಕವರ್ ಮಾಡೋಣ. ಈಗ ಸಿಮ್ಮಿನಲ್ಲೇ ನಾವು ಬೇಯಿಸ್ಕೋಬೇಕಾಗತ್ತೆ. ಸಿಮ್ಮಿನಲ್ಲಿ ಒಂದು ನಲವತ್ತು ನಿಮಿಷ ಇಲ್ಲ ಒನ್ ಅವರೇ ಆಗ್ಬೋದು. ಗಾಳಿ ಹೋಗ್ದಿರ ಮುಚ್ಚಿಟ್ಟರೆ ನೀವು ನಲವತ್ತು ನಿಮಿಷದಲ್ಲೇ ಆಗುತ್ತೆ, ಇಲ್ಲ ಅಂದರೆ ಒನ್ ಅವರ್ ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಕೇಕು ರೆಡಿಯಾಗಿದೆ. ತುಂಬಾ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಕೇಕು. ನೋಡಿ, ಆ ಪ್ಲೇಟಿಗೆ ನಾನು ತೆಗೆದುಕೊಳ್ತಾ ಇದ್ದೀನಿ ಕೇಕನ್ನು. ಆ ಪ್ಲೇಟಿಂದ ಮತ್ತೆ ಈ ಪ್ಲೇಟಿಗೆ ಕವರ್ ಮಾಡಿದ್ದೀನಿ, ಯಾಕಂದರೆ ಉಲ್ಟಾ ಬಂದಿರುತ್ತೆ, ಮತ್ತೆ ಸೀದಾ ಆಗೋಕ್ಕೆ ಇನ್ನೊಂದು ಪ್ಲೇಟಿಗೆ ತೆಗೆದುಕೊಂಡಿದ್ದೀನಿ. ನೋಡಿ, ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟು ರುಚಿಯಾಗಿರುತ್ತಂತಂದರೆ ಫ್ರೆಂಡ್ಸ್, ಪಾರ್ಲೇಜಿ ಬಿಸ್ಕೆಟ್ಟಿಂದ ಮಾಡಿರುವಂತಹ ಕೇಕು ತುಂಬಾ ಇಷ್ಟಪಡುವಂತಹ ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ, ದೊಡ್ಡವರು ಕೂಡ ತುಂಬಾ ಇಷ್ಟಪಡ್ತಾರೆ ಫ್ರೆಂಡ್ಸ್. ಅಷ್ಟು ರುಚಿಯಾಗಿರುತ್ತೆ ಪಾರ್ಲೇಜಿ ಕೇಕು, ತುಂಬ ತುಂಬ ರುಚಿಯಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಈ ಅದ್ಭುತವಾದಂತಹ ಕೇಕನ್ನು ಎಲ್ಲರೂ ಮಾಡಿ ತಿಂದು ನೋಡಿ ಫ್ರೆಂಡ್ಸ್. ನೋಡಿ, ನಿಜವಾಗಲೂ ತುಂಬಾ ಟೇಸ್ಟಾಗಿದೆ ಫ್ರೆಂಡ್ಸ್ ಈ ಕೇಕು, ಅಷ್ಟು ರುಚಿಯಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. Thank you.